ಎಷ್ಟೊಂದು ಪ್ರಶಾಂತವಾಗಿದೆ ಈ ವಾತಾವರಣ. ಈ ವಾತಾವರಣ ನೋಡಲು ಎರಡು ಕಣ್ಣುಗಳ ಸಾಲು, ಜುಳು ಜುಳು ಹರಿಯುತ್ತಿರುವ ನೀರು, ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ನಾದವನ್ನು ಕೇಳ್ತಾ ಇದ್ರೆ ಅವುಗಳಂತೆ ನನಗೂ ಆಡಿ ಕುಣಿಯಬೇಕೆಂಬ ಆಸೆ. ನಿನ್ನ ತಾಯಿ ಅನೆಗೂ, ಚಂದ್ರ ನಿನ್ನ ತಂದೆ ಅನೆಗೂ, ನನ್ನ ಮಮ್ಮಿ ಡ್ಯಾಡಿ ಅನೆಗೂ, ಬೋಲಿ ಬನು ಬೋಲಿ ಬನು ಬೋಲಿ ಬನು ಬೋಲಿ ಬನು. ತುಂಬಾ ಹೊತ್ತಾಯ್ತು, ನಮ್ಮ ಅಣ್ಣ ಮನೆಯಲ್ಲಿ ದಾರಿ ಕಾಯ್ತಾ ಇರ್ಬೇಕು.
ಈ ಬ್ಲಾಕ್ ಕೋಬ್ರ ಶರತ್ ಸೇ ಮಾರ್ ಗಯ ಬಚ್ಚ.
ಏ, ಯಾರೋ ನೀನು? ಅವನನ್ನು ಏಕೆ ಕೊಂದೆ?
ಮೈ ಕೌನ್ ಮೈ ಕೌನ್ ಹೈ मैं कौन मगर कुछ मेरे विषय के मैं आया आए तो तू ऐसे जाएंगे।
एक जिंदगी मेरा आदमी नहीं,
तू लड़की तो कपड़ी या तू बात करूं।
बात नहीं, पेशेंस से अब शिक्षा करता मैं काम. ಈ ಲೋಫರ್ಗೆ ಬಾಯಿಂದ ಹೇಳಿದ್ರೆ ಕೇಳುವುದಿಲ್ಲ, ಪೊಲೀಸರಿಂದ ಬೆಂಡ ಸುತ್ತಬೇಕು ಈ ಬದ್ಮಾಸನ್ಗೆ.
ಹಲೋ ಮೇಡಮ್, ನಿಲ್ಲು.
ನಿಲ್ಲು
ಆ ಆವೇಶದಲ್ಲಿ ಅಪಾಯ ತಂದುಕೊಳ್ಬೇಡ.
ನಿಲ್ಲು, ನೀನು ಕನ್ನಡದಲ್ಲಿ ನಿಲ್ಲು ಅಂತ ಹೇಳ್ತಾ ಇದ್ದಿಲ್ಲ, ಹಾಗಾದ್ರೆ ನಿನಗೆ ಕನ್ನಡ ಮಾತನಾಡೋಕೆ ಬರುತ್ತದೆಯಾ?
ಕನ್ನಡ ಕನ್ನಡ ಮಣ್ಣಲ್ಲೇ ಹುಟ್ಟಿ ಕನ್ನಡ ತುಂಗಭದ್ರೆಯ ನೀರು ಕುಡಿದು ಬೆಳೆದ ದೇಹ ಇದು. ಕನ್ನಡ ಅಷ್ಟೇ ಅಲ್ಲ, ಸಕಲ ಭಾಷೆಯಲ್ಲಿ ಪ್ರವೀಣ ನಾನು. ನಿಮ್ಮಂತ ಹುಚ್ಚು ಮಾತನಾಡುವ ಹೆಂಗಸರಿಗೆ ಶೀಲಹರಣ ಮಾಡಲಿಕ್ಕೂ ಬರುತ್ತದೆ.
ಏ you bloody full, ಏನಂದೆ?
ಲೇ, ಇಲ್ಲಿವರೆಗೂ ಏನು ಅಂದಿಲ್ಲ, ಇನ್ನು ಮೇಲೆ ಅನ್ನುತ್ತೇನೆ ಕೇಳು. ನೀನು ಪಾಳೆಗಾರನ ತಂಗಿ, ನನ್ನನ್ನ ಸ್ಟೇಷನ್ಗೆ ಹಾಕ್ತೀಯಾ? ಆ ಸ್ಟೇಷನ್ ನಿಮ್ಮ ಅಪ್ಪಂದ ಇಲ್ಲ, ಸರ್ಕಾರವೇ ನಿನ್ನ ಸೊತ್ತು ಎಂದು ತಿಳಿದುಕೊಂಡಿರುವಿಯ? ಈ ಸೃಷ್ಟಿಯಲ್ಲಿ ಕೈಗೆ ಬೇಡಿ ಹಾಕುವ ಗಂಡಸು ಇನ್ನು ಹುಟ್ಟಿಲ್ಲ ಈ ಕಲಿಯುಗದಲ್ಲಿ.
ಏ, ಈ ಪಾಳೆಗಾರನ ತಂಗಿ ಮನಸ್ಸು ಮಾಡಿದ್ರೆ ನಿನ್ನಷ್ಟೇ ಅಲ್ಲ, ನಿಮ್ಮಂತ ನೂರಾರು ಜನರನ್ನು ಒಂದೇ ನಿಮಿಷದಲ್ಲಿ ಒತ್ತು ಒಳಗೆ ಹಾಕಿಸುತ್ತೇನೆ, ಹುಷಾರಾಗಿರು.
ವಾರ್ಯವಾ, beautiful, very beautiful, very sweet.
ಏ, ಎಲಬಿಲ್ಲದ ನಾಲ್ಗೆ ಎಂದು ನೀತಿ ಬಿಟ್ಟು ಮಾತನಾಡಬೇಡ. ಮರ್ಯಾದೆಯಿಂದ ಮಾತನಾಡ್ದನ್ನು ಕಲ್ಕೋ ಪಲ್ಕಿ.
ಪೊರ್ಕಿ ಎಂದಿಲ್ಲ, ಈ ಮಾತು ನನಗೆ ತುಂಬಾ ಪ್ರೀತಿ. ಬಟ್ ಪ್ರೀತಿ, ಪ್ರೇಮ, ಜಾತಿ, ಮತ ಇದ್ಯಾವುದು ಗೊತ್ತಿಲ್ಲ. ಲೇ ಹೋಗಲೇ, ನೀನು ಸುರಲೋಕದ ಸುಂದರಿ ಎಂದು ತಿಳಿದಿರುವಿಯಾ, ಇಲ್ಲ ಭೂಲೋಕದ ದೇವತೆ ಎಂದು ತಿಳಿದಿರುವಿಯಾ? ನಿನ್ನ ಕೇಶ ರಾಶಿಯನ್ನು ನೋಡಿದರೆ ಅದೆಂತ ನಿನ್ನ ಸೌಂದರ್ಯ! ನಾನು ಯಾವ ಲೋಕದಲ್ಲಿ ಇದ್ದೇನೆಂಬುದು ನನಗೆ ಅರ್ಥವಾಗುತ್ತಿಲ್ಲ.
ರೀ ಮಿಸ್ಟರ್, ನಮ್ಮಂತ ಹುಡುಗಿಯರನ್ನು ನೋಡಿ ಅವರ ಹಣಕ್ಕಾಗಿ ಆಸೆಪಟ್ಟು ಪ್ರೀತಿಸುತ್ತೇನೆಂದು ನಾಟಕ ಮಾಡುವ ನಿಮ್ಮಂತ ಲೋಫರ್ಗಳು ಸಾಕಷ್ಟಿದ್ದಾರೆ, ಅದು ನನಗೆ ಚೆನ್ನಾಗಿ ಗೊತ್ತು.
ಏಯ್, ನೀನು ಹೆಣ್ಣಲ್ಲ, ಹೆಣ್ಣಿನ ವೇಷದಲ್ಲಿರುವ ಎಮ್ಮಾರಿ. ನಿಮ್ಮಣ್ಣ ಪಾಳೆಗಾರನಾಗಿರುವನು. ಯಾತಕ್ಕೆ ಗೊತ್ತಾ? ಸಮಾಜ ಸೇವೆ ಮಾಡಲಿಕ್ಕಲ್ಲ, ಹಣದ ಅಮಲಿನಲ್ಲಿ ಹುಚ್ಚರಾಗಿ ಹಾರಾಡುವ ಹತ್ತು ನೀವು. ಲೇ, ನಿನ್ನ ಮೇಲಿರುವ ಬಟ್ಟೆಯನ್ನು ನೋಡಿಕೊ. ಅರ್ಧಮರ್ಧ ಬಟ್ಟೆ ಹಾಕಿಕೊಂಡು ತಿರುಗಾಡುವ ನೀನೊಂದು ಹೆಣ್ಣ.
ಏಯ್, ನೀನು ಮನೆಗೆ ಹೋಗಿ ನಿಮ್ಮ ಅಣ್ಣನಿಗೆ ಹೇಳು, ಒಂದು ಒಳ್ಳೆಯ ಸೀರೆ ಕೊಡಿಸು ಎಂದು. ಆ ಸೀರೆ ಕುಪ್ಪಸವನ್ನು ತೊಟ್ಟುಕೊಂಡು ಭಾರತ ನಾರಿಯಾಗಿ ಬಾಳು ಈ ಭೂಮಿಯ ಮೇಲೆ. ಒಂದು ವೇಳೆ ಅರ್ಧಮರ್ಧ ಬಟ್ಟೆ ಹಾಕಿಕೊಂಡು ಬಂದರೆ ಬೇಲೂರು ಶಿಲಾಬಾಲಕಿ ತರ ಬೆತ್ತಲಾಗಿ ಬಿಡ್ತೀಯ, ಹುಷಾರ್. ಹಾಗೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಆ ಪೊಲೀಸರಿಗೆ ನನ್ನನ್ನು ಹುಡುಕುವುದು ತುಂಬಾ ಕಷ್ಟ. ನಾನೇ ಹೋಗಿ ನೇರವಾಗಿ ಭೇಟಿಯಾಗುತ್ತೇನೆ, ನೀನೇನು ಚಿಂತಿಸಬೇಡ. ನಾನಿನ್ನು ಬರ್ತೇನೆ, ಗುಡ್ ಬೈ.
ಛೆ, ತುತ್ತು ಕೋಳಿಗೂ ಗತಿ ಇಲ್ಲದ ನಾಯಿ ನೀನು. ನನ್ನ ವರ್ಚಸ್ ತಿಳಿಯದೆ ನನಗೆ ಬುದ್ಧಿ ಹೇಳಿ ಹೋದೆ ಇಲ್ಲ. ನಿನ್ನ ಒಂದೊಂದು ಮಾತುಗಳು ನನ್ನ ಮನಸ್ಸಿನಲ್ಲಿ ಹಾಗೆ ಉಳಿದಿದೆ. ಆದ್ರೆ ನಾನು ನಿನ್ನ ಬಾಳಿನಲ್ಲಿ ಬಿರುಗಾಳಿಯಾಗಿ ಬೀಸಿ ನಿನ್ನ ಪ್ರಾಣವನ್ನು ತೆಗೆದು ಹೋದ್ರೆ ನನ್ನ ಹೆಸರು ಪಾಳೆಗಾರನ ಜಯರಾಜನ ತಂಗಿ ಜಯಲಕ್ಷ್ಮಿನೇ ಅಲ್ಲ.